ಗೆಳೆಯರೇ, ನಲವತ್ತೈದು ವರ್ಷಗಳಿಗಿಂತ ಹೆಚ್ಚು ವರ್ಷಗಳ ಹಿಂದೆ ಹಚ್ಚಿದ ಬೆಂಕಿ ಇಂದಿಗೂ ಭಯಾನಕವಾಗಿ ಉರಿಯುತ್ತಿದೆ. ಅದನ್ನ ಎಲ್ಲಿ ಮತ್ತು ಏಕೆ ಡೋರ್ ಟೂರ್ ಎಂದು ಕರೆಯುತ್ತಾರೆ ತಿಳಿಯೋಣ ಬನ್ನಿ ಈ ವಿಡಿಯೋದಲ್ಲಿ. ನಮ್ಮ ಪ್ರಕೃತಿಯು ಕೌತುಕದ ಮೂಟೆ. ನಾವು ನಿರೀಕ್ಷಿಸಲು ಸಾಧ್ಯವೇ ಇಲ್ಲದ ಘಟನೆಗಳು ನಿರಂತರವಾಗಿ ನಡೆಯುತ್ತಲೇ ಇರುತ್ತವೆ. ಅದಕ್ಕೆ ಸಾಕ್ಷಿ ಈ ಬೆಂಕಿ ಉರಿಯುವ ಹೊಂಡ. ತ್ರಿಷಾದ ಭೂಮಿಯ ನಡುವೆ ಬಿದ್ದ ಬೃಹತ್ ಹೊಂಡದಲ್ಲಿ ಬೆಂಕಿ ಉರಿಯುತ್ತಿದೆ. ಇದು ಅಂತಿಂತ ಬೆಂಕಿ ಅಲ್ಲ, ಭಯಾನಕ ಬೆಂಕಿ. ಇನ್ನು ಯಾರಿಂದಲೂ ಇಲ್ಲಿಯವರೆಗೂ ತಡೆಯಲು ಸಾಧ್ಯವೇ ಆಗಿಲ್ಲ. ಹಾಗಂತ ಈ ಬೆಂಕಿಗೆ ಇಂದು ನಿನ್ನೆಯ ಇತಿಹಾಸ ಇಲ್ಲ. ಈ ಬೆಂಕಿ ಇತಿಹಾಸ ತಿಳಿಯಬೇಕಾದರೆ ನಲವತ್ತೈದು ವರ್ಷಗಳ ಹಿಂದೆ ತೆರಳಬೇಕಾಗುತ್ತದೆ. ಭೂಮಿಯನ್ನು ನಾವು ಸ್ವರ್ಗ ಎನ್ನುತ್ತೇವೆ, ಆದರೆ ಈ ಜಾಗ ಮಾತ್ರ ನರಕದ ಬಾಗಿಲು ಎಂದು ಕರೆಸಿಕೊಳ್ಳುತ್ತದೆ. ಇಂಥ ವಿಚಿತ್ರ ಸ್ಥಳ ಇರುವುದು ತುರ್ಕಮೆನಿಸ್ತಾನದ ದರ್ವೇಜ್ ಎಂಬಲ್ಲಿ. ಇದನ್ನು ಇಂಗ್ಲಿಷ್ನಲ್ಲಿ ಡೋರ್ ಟು ಹೆಲ್ ಮತ್ತು gates of hell ಎಂದು ಕರೆಯುತ್ತಾರೆ. ಅಸಲಿಗೆ ಈ ಬೆಂಕಿಗೆ ಕಾರಣ ಭೂಮಿಯೊಳಗಿನ ಮಿಥೇನ್. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಇಲ್ಲಿ ಬೆಂಕಿ ಉರಿಯುತ್ತಿದೆ. ಸದ್ಯ ಈ ಸ್ಥಳ ತುರ್ಕಮೆನಿಸ್ತಾನದ ದೊಡ್ಡ ಟೂರಿಸ್ಟ್ ಸ್ಪಾಟ್ ಕೂಡ ಆಗಿದೆ. ಇಲ್ಲಿ ಈ ಬೆಂಕಿ ಉರಿಯಲು ಇದರ ಕಾರಣವೂ ಕೂಡ ದೊಡ್ಡದಿದೆ. ಅರವತ್ತು ಎಪ್ಪತ್ತು ದಶಕದ ಹಿಂದೆ ಸೋವಿಯತ್ನ ಇಂಜಿನಿಯರ್ಗಳಿಗೆ ತುರ್ಕಮೆನಿಸ್ತಾನದ ದರ್ವೇಜ್ ಎಂಬಲ್ಲಿ ತೈಲ ನಿಕ್ಷೇಪ ಇದೆ ಎಂದು ಗೊತ್ತಾಗಿದ್ದು, ಹೀಗಾಗಿ ಈ ಜಾಗದ ಬಗ್ಗೆ ಇನ್ನಷ್ಟು ಅಧ್ಯಯನ ನಡೆಸಲು ಸಜ್ಜಾಗಿದ ಈ ತಂಡ ಈ ಉತ್ಪನ್ನದ ಕಾರ್ಯಗಳು ನಡೆಸುವ ಸ್ವಲ್ಪ ದಿನಗಳ ನಂತರ ಇಲ್ಲಿ ಬರೀ ತೈಲ ಮಾತ್ರ ಅಲ್ಲ, ನೈಸರ್ಗಿಕ ಅನಿಲ ಕೂಡ ಇದೆ ಎಂದು ಗೊತ್ತಾಯಿತು. ಹೀಗಾಗಿ ಸ್ವಲ್ಪ ದಿನಗಳ ಮಟ್ಟಿಗೆ ಅಗೆಯುವ ಕಾರ್ಯ ನಿಲ್ಲಿಸಲಾಯಿತು. ಅಲ್ಲಿ ಮತ್ತೊಂದು ಘಟನೆ ಶುರುವಾಯಿತು. ಇಂಜಿನಿಯರ್ಗಳು ಆಗಿರುವ ಸಂದರ್ಭಗಳಲ್ಲಿ ಇನ್ನೊಂದು ದೊಡ್ಡ ದುರ್ಘಟನೆ ನಡೆಯಿತು. ಇನ್ನು ಅಗೆಯಬೇಕು ಅನ್ನೋ ಸಂದರ್ಭದಲ್ಲಿ ಆ ಭೂಮಿ ಕುಸಿದು ಕೆಳಗೆ ಬಿದ್ದು ದೊಡ್ಡ ಹೊಂಡವಾಗಿ ನಿರ್ಮಾಣವಾಯಿತು. ಇದು ಎರಡ್ನೂರ ಇಪ್ಪತ್ತಾರು ಅಡಿ ಅಗಲ, ತೊಂಬತ್ತೆಂಟು ಅಡಿ ಆಳ ಇದೆ. ಈ ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ನಿಜ. ಆದರೆ ಭೂಮಿಯ ಕುಸಿದ ರಭಸಕ್ಕೆ ಅಷ್ಟು ದಿನ ಭೂಮಿಯ ಒಳಗಿದ್ದ ಅನಿಲ ಹೊರಬರಲು ಪ್ರಾರಂಭಿಸಿತು. ಅಲ್ಲಿಂದ ಇನ್ನೊಂದು ಸಮಸ್ಯೆ ಪ್ರಾರಂಭವಾಯಿತು. ಭೂಮಿಯಿಂದ ಹೊರಸೂಸುತ್ತಿರುವ ಅನಿಲ ಪರಿಸರ ಮತ್ತು ಜನರಿಗೆ ಮಾರಕವಾಯಿತು. ಇದು ಇಂಜಿನಿಯರ್ಗಳಿಗೆ ಚಿಂತೆಗೆ ಈಡಾಯಿತು. ಈ ಅನಿಲವನ್ನು ತಡೆಯಲೇಬೇಕಿತ್ತು. ಹಲವು ಚರ್ಚೆ, ಹಲವು ಅಧ್ಯಯನಗಳ ಬಳಿಕ ಇಂಜಿನಿಯರ್ಗಳು ಈ ಅನಿಲಕ್ಕೆ ಬೆಂಕಿ ಹಚ್ಚುವ ನಿರ್ಧಾರ ಮಾಡಿದರು. ಇದಕ್ಕೆ ಉನ್ನತ ಮಟ್ಟದ ಸಮಿತಿಯನ್ನು ಪಡೆದು ಬೆಂಕಿ ಹಚ್ಚೇ ಬಿಟ್ಟರು. ಆದರೆ ಇಂಜಿನಿಯರ್ಗಳು ಹೀಗೆ ಮಾಡಿದ್ದರಿಂದ ಸಮಸ್ಯೆಗೆ ಪರಿಹಾರ ಆಗಲಿಲ್ಲ. ಬದಲಾಗಿ ಅನಿಲದ ಜೊತೆಗೆ ಬೆಂಕಿಯೂ ಒಂದು ಸಮಸ್ಯೆಯಾಗಿ ಪರಿಣಮಿಸಿತು. ಅನಿಲ ಬರುವುದು ಅವರು ತಡೆಯಲೇಬೇಕಿತ್ತು. ಇಂಜಿನಿಯರ್ಗಳು ಇಲ್ಲಿ ಯಾವ ಪ್ರಮಾಣದ ಅನಿಲ ಇದೆ ಎಂದು ಅಂದಾಜು ಮಾಡದೆ ಬೆಂಕಿ ಹಚ್ಚಿದರು. ಹೆಚ್ಚೆಂದರೆ ಇಲ್ಲಿ ಒಂದೆರಡು ತಿಂಗಳವರೆಗೆ ಬೆಂಕಿ ಉರಿಯಬಹುದು ಎಂದು ಲೆಕ್ಕಾಚಾರ ಇಂಜಿನಿಯರ್ಗಳದಾಗಿತ್ತು. ಆದರೆ ಈ ಲೆಕ್ಕಾಚಾರ ತಪ್ಪಾಗಿತ್ತು. ಯಾಕೆಂದರೆ ಇಲ್ಲಿ ಒಂದೆರಡು ತಿಂಗಳಲ್ಲಿ ಮುಗಿಯುವಷ್ಟು ಅನಿಲ ಇರಲಿಲ್ಲ. ಇದು ಜಗತ್ತಿನಲ್ಲೇ ಅತಿ ದೊಡ್ಡ ಪ್ರಮಾಣದ ನೈಸರ್ಗಿಕ ಅನಿಲ ಹೊಂದಿರುವ ಜಾಗವಾಗಿತ್ತು. ಇದಾದ ಬಳಿಕ ತಿಂಗಳು, ವರ್ಷ, ದಶಕವೇ ಉರುಳಿದವು. ಆದರೆ ಬೆಂಕಿ ಉರಿಯುವುದು ನಿಲ್ಲಲೇ ಇಲ್ಲ. ಹಗಲಿನಲ್ಲಿ ಸಾಮಾನ್ಯವಾಗಿ ಹೊಂಡದಂತೆ ಕಂಡರೆ ರಾತ್ರಿ ಹೊತ್ತಿನಲ್ಲಿ ನಿಜವಾದ ಸೌಂದರ್ಯ ಕಾಣಿಸುತ್ತದೆ. ಹೀಗಾಗಿ ಈ ಹೊಂಡವನ್ನು ಪ್ರವಾಸಿ ತಾಣವಾಗಿ ಮಾಡಲಾಗಿದೆ.
ಬಹಳಷ್ಟು ಜನ ಇದನ್ನು ನೋಡಲು ಇಲ್ಲಿಗೆ ಬರುತ್ತಾರೆ. ಆದರೆ ಇಲ್ಲಿನ ಜನ ಮಾತ್ರ ಇದು ಯಾವಾಗ ಬೆಂಕಿ ಉರಿಯುವುದು ನಿಲ್ಲುತ್ತದೆ ಎಂದು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.